ತೀರ್ಥಹಳ್ಳಿ ಪಟ್ಟಣದಲ್ಲಿ ರಾಮೋತ್ಸವ, ರಾಮೇಶ್ವರ ವೆಂಕಟರಮಣ ಮಾಧವ ದೇಗುಲದಲ್ಲಿ ಪೂಜೆ, ಕೋದಂಡರಾಮನಿಗೆ ಅಭಿವೃದ್ಧಿ ಭಾಗ್ಯ, ರಾಮೇಶ್ವರ ತೀರದಲ್ಲಿ ತುಂಗಾ ಆರತಿ, ಪಟ್ಟಣದ ಮೂಲೆ ಮೂಲೆಯಲ್ಲೂ ಆಚರಣೆ, ಅನೇಕ ಕಡೆ ನೇರ ಪ್ರಸಾರ, ಅನ್ನ ಸಂತರ್ಪಣೆ. Nammur Express news Thirthahalli. ಅಯೋಧ್ಯೆಯ ರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ಅಂಗವಾಗಿ ತೀರ್ಥಹಳ್ಳಿಯ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ, ಹೋಮ ಹವನ, ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಪುರಾಣ ಪ್ರಸಿದ್ಧ ರಾಮೇಶ್ವರ ದೇವಸ್ಥಾನದಲ್ಲಿ ಇಂದು ರಾಮೇಶ್ವರನಿಗೆ ಇಪ್ಪತ್ತೊಂದು ನಾರಿಕೇಳಾಭಿಷೇಕ, ರುದ್ರಾಭಿಷೇಕ ಹಾಗೂ ಪಂಚಾಮೃತಾಭಿಷೇಕ ಶ್ರೀ ಸ್ವಾಮಿಗೆ ನೆರವೇರಿಸಲಾಯಿತು. ಶ್ರೀ ಮಾಧವ ದೇವಸ್ಥಾನದಲ್ಲಿ ಶ್ರೀ ವೇದಬ್ರಹ್ಮ ಲಕ್ಷ್ಮೀಶ ತಂತ್ರಿಗಳಿಂದ ವಿಶೇಷ ಪೂಜೆ ನೆರವೇರಿತು. ಸಂಜೆ ಉತ್ಸವ ಮೂರ್ತಿಯು ಶ್ರೀ ಕಲ್ಲಾರೆ ಗಣಪತಿ ದೇವಸ್ಥಾನಕ್ಕೆ ಬಂದು ನಂತರ ತುಂಗಾ ನದಿಯ ತೀರಕ್ಕೆ ತಲುಪಿ ತುಂಗಾರತಿ ನಡೆಯಿತು. ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಯ ದಿನದಂದೇ ತೀರ್ಥಹಳ್ಳಿಯಲ್ಲಿನ ರಥಬೀದಿಯಲ್ಲಿರುವ ಕೋದಂಡರಾಮನ ದೇವಾಲಯದ ಅಭಿವೃದ್ಧಿ ಮಾಡಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ನಾಯಕರಾದ ಕಿಮ್ಮನೆ ರತ್ನಾಕರ್ ಹಾಗೂ ಮಂಜುನಾಥ್ ಗೌಡ ಸಾರಥ್ಯದಲ್ಲಿ ನೂರಾರು ಮಂದಿ ಕಾರ್ಯಕರ್ತರ ಶ್ರಮದೊಂದಿಗೆ ದೇಗುಲ ಕೇವಲ ಎರಡು ದಿನಗಳಲ್ಲಿ ಅಭಿವೃದ್ಧಿಗೊಂಡಿದೆ. ಈ ಬೆಳವಣಿಗೆ ರಾಜ್ಯಕ್ಕೆ ಮಾದರಿ ಕೂಡ ಆಗಿದೆ. ಪ್ರಮುಖರು ಕಾರ್ಯಕರ್ತರಿಂದ ಸ್ವಾಮಿಗೆ ವಿಶೇಷವಾಗಿ ಹೋಮ ಹವನವನ್ನ ನೆರವೇರಿಸಲಾಯಿತು. ತೀರ್ಥಹಳ್ಳಿಯ ಪಟ್ಟಣದಲ್ಲಿರುವ ಆಟೋ ಸ್ಟ್ಯಾಂಡ್ನಲ್ಲಿ ರಾಮನ ಫೋಟೋಗೆ ಪೂಜೆ ಸಲ್ಲಿಸಿ ಪಾನಕ ಹಾಗೂ ಲಘು ಉಪಹಾರಗಳನ್ನು ನೀಡಿದ್ದಾರೆ. ಜಿಎಸ್ಪಿ ಸಮಾಜದವರಿಂದ ರಥಬೀದಿಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಭಕ್ತರಿಗೆ ತೀರ್ಥ ಪ್ರಸಾದ, ಲಡ್ಡು ವಿತರಣೆ ಹಾಗೂ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನ ನೋಡಲು ಭಕ್ತರಿಗೆ ದೇವಸ್ಥಾನದ ಆವರಣದಲ್ಲಿ ಎಲ್ಡಿ ವ್ಯವಸ್ಥೆ ಮಾಡಲಾಗಿತ್ತು. ತೀರ್ಥಹಳ್ಳಿ ಪಟ್ಟಣದ ಮುಖ್ಯ ಬಸ್ ನಿಲ್ದಾಣದಲ್ಲಿ ಶ್ರೀರಾಮನಿಗೆ ಪೂಜೆ ಸಲ್ಲಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಲಾಯಿತು. ಜೊತೆಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಕೊಪ್ಪ ಸರ್ಕಲ್ ಗಾಂಧಿ ಚೌಕ ಆಟೋ ನಿಲ್ದಾಣದಲ್ಲಿ ಶ್ರೀರಾಮನ ಸ್ಮರಣೆ, ಪಾನಕ ಮತ್ತು ಪ್ರಸಾದ ವಿನಿಯೋಗ ಮಾಡಿ ಸಂಭ್ರಮಿಸಲಾಯಿತು. ತೀರ್ಥಹಳ್ಳಿಯ ಮುಖ್ಯ ಬಸ್ ನಿಲ್ದಾಣದ ಸಿರಿಬೈಲ್ ಲಾಡ್ಜ್ ಎದುರು ಸಿರಿಬೈಲ್ ಪ್ರವೀಣ್, ಅಂಬಳಿಕೆ ಮಹೇಂದ್ರ ಗೌಡ ಸೇರಿ ಅನೇಕರಿಂದ ಶ್ರೀರಾಮನ ಆರಾಧನೆ ನಡೆದಿದ್ದು ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ತೀರ್ಥಹಳ್ಳಿ ತಾಲೂಕು ಕಚೇರಿ ಹಿಂಭಾಗ ಪವಿತ್ರ ಹೋಟೆಲ್ನಲ್ಲಿ ಇಂದು ಶ್ರೀರಾಮ ಪ್ರತಿಷ್ಠಾಪನೆಯ ಅಂಗವಾಗಿ ಶೇಕಡ ಐವತ್ತರಷ್ಟು ಡಿಸ್ಕೌಂಟ್ನಲ್ಲಿ ಭೋಜನ ಲಭ್ಯವಿತ್ತು. ತೀರ್ಥಹಳ್ಳಿ ಪಟ್ಟಣದ ಸೊಪ್ಪುಗುಡ್ಡೆಯಲ್ಲಿ ಶ್ರೀರಾಮ ಉತ್ಸವದ ಅಂಗವಾಗಿ ರಾಘವೇಂದ್ರ ಅವರ ನೇತೃತ್ವದಲ್ಲಿ ರಾಮೋತ್ಸವ ಕಾರ್ಯಕ್ರಮ ನಡೆಸಲಾಯಿತು.
ಮೇಲಿನ ಕುರುವಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶ್ರೀರಾಮನ ಆರಾಧನೆ ಕುಂಬಾರದಡಿಯಲ್ಲಿಯೂ ವಿಶೇಷವಾಗಿ ನಡೆಯಿತು. ಮೇಲಿನ ಕುರುವಳ್ಳಿಯಲ್ಲಿ ರಾಮನ ಪೂಜೆಯನ್ನು ಅದ್ದೂರಿಯಾಗಿ ಆಯೋಜಿಸಲಾಗಿತ್ತು. ತೀರ್ಥಹಳ್ಳಿಯ ರಥಬೀದಿಯ ಗಾಯತ್ರಿ ಜ್ಯುವೆಲರಿಯಲ್ಲಿ ಅಯೋಧ್ಯೆ ಉದ್ಘಾಟನೆ ಸಂಭ್ರಮವನ್ನು ವಿಶೇಷವಾಗಿ ಆಚರಿಸಲಾಯಿತು. ಕಿತ್ತನಗದ್ದೆಯ ಶ್ರೀ ಸಾಂಬ ಸದಾಶಿವ ಮತ್ತು ಮಹಿಷಮರ್ದಿನಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಜರುಗಿತು.